ಇಪ್ಪತ್ತೊಂಬತ್ತನೇ ತಾರೀಕು shaneshwara ಸ್ವಾಮಿಯವರು ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಕೆಲವು ರಾಶಿಗಳಿಗೆ shaneshwara ಸ್ವಾಮಿಯವರು ಬಿ ಒಳ್ಳೆಯದನ್ನು ಮಾಡಿ ಬಿಡುಗಡೆ ಆದರೆ ಇನ್ನು ಕೆಲವು ರಾಶಿಯವರಿಗೆ ಪ್ರಾರಂಭ ಆಗ್ತದೆ. shaneshwara ಸ್ವಾಮಿಯವರ ಮಹಾಯಾಗವನ್ನು ಅವತ್ತು ಮಾಡ್ತೇವೆ. ಆ ಯಾಗದಲ್ಲಿ ಅನೇಕ ಪೂಜೆಗಳಿದೆ. ಮೊದಲು ಮಹಾಸಂಕಲ್ಪವನ್ನು ಮಾಡಿಸ್ಕೋಬೇಕು. ಅನಂತರ ನಾವು ಉಪ್ಪನ್ನು ಕೊಟ್ಟು ದೃಷ್ಟಿಯನ್ನು ತೆಗೆದು ಒಂದು ಬೂದುಗುಂಬಳಕಾಯಿ ಒಳಗಡೆ ಎಣ್ಣೆಯನ್ನು ಹಾಕಿ ದೀಪವನ್ನು ಹಚ್ಚಿರ್ತೀವಿ. ಅಲ್ಲಿ ತಿಲದರ್ಶನವನ್ನು ಮಾಡ್ಕೋಬೇಕು. ತಿಲತೈಲ ದರ್ಶನ ಅಂತ ಕರೀತಾರೆ ಅದನ್ನು. ಅಲ್ಲಿಂದ ಬಂದು ತಿಲಾಭಿಷೇಕವನ್ನು ಮಾಡು ತೈಲಾಭಿಷೇಕವನ್ನು ಮಾಡಬೇಕು. shaneshwara ಸ್ವಾಮಿ, ಆಂಜನೇಯ ಸ್ವಾಮಿಯವರ ವಿಗ್ರಹವನ್ನು ಇಟ್ಟಿರ್ತೀವಿ, ಅಲ್ಲಿ ತೈಲಾಭಿಷೇಕ ಆಗತ್ತೆ. ಆ ತೈಲಾಭಿಷೇಕವನ್ನು ಮಾಡಬೇಕು. ಅನಂತರ ಆ ತೈಲವನ್ನು ತಲೆಗಿಡಿಸ್ತೀವಿ. ಅನಂತರ ಅಲ್ಲಿ ಸಾಲಿಗ್ರಾಮ ಅವಭೃತ ಸ್ನಾನವನ್ನು ಮಾಡಿಸ್ಕೋಬೇಕು. ಅನಂತರ ಬಂದು ನಿಮಗೆ ಶಕ್ತಿ ಇದ್ದರೆ ತುಲಾಭಾರವನ್ನು ಮಾಡಿಸ್ಕೊಳ್ಳಿ. ಎಳ್ಳಿನ ತುಲಾಭಾರವನ್ನು ಮಾಡ್ತೇವೆ. ಅನಂತರ ಹೋಮದ ದ್ರವ್ಯಗಳನ್ನು ಒಂದು ತಟ್ಟೆಯನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಹೋಮದ ಹತ್ರ ಕೂತ್ಕೊಂಡು ಹೋಮ ಆದ ನಂತರ ಅದನ್ನು ದೃಷ್ಟಿ ತೆಗೆದು ಅದರೊಳಗಡೆ ಅರ್ಪಣೆಯನ್ನು ಮಾಡ್ತೇವೆ. ಇದು ಯಾಗದ ಪದ್ಧತಿ. ಇಷ್ಟು ಯಾರು ಮಾಡಿಸ್ಕೊಳ್ತಾರೋ ಅವರಿಗೆ ಈ shaneshwara ಸ್ವಾಮಿಯವರ ಅವಕೃಪೆ ಕಡಿಮೆ ಆಗಿ ಅವರ ಕೃಪಾಶೀರ್ವಾದ ನಿಮ್ಗೆ ಸಿಗುತ್ತೆ. ಅದನ್ನು ಮಾಡಿಸ್ಕೊಳ್ಳಿ.